ಅಬ್ಬಬ್ಬ, ಆಸ್ಪತ್ರೆಗೆ ಹೋಗೋದು ತಪ್ಪುತ್ತೆ, ಮಾತ್ರೆ ತಗೊಳ್ಳೋದು ತಪ್ಪುತ್ತೆ, ಕಷ್ಟಪಡೋದು ತಪ್ಪುತ್ತೆ, ನೋವೆಲ್ಲ ಮಾಯ ಆಗುತ್ತೆ. ಈ ಪಾತ್ರೆನಲ್ಲಿ ಶುಂಠಿಯನ್ನು ಹಾಕಿ ಸ್ಟವ್ ಮೇಲೆ ಇಟ್ಟು ನೋಡಿ, ರಿಸಲ್ಟ್ ನೋಡಿದ್ರೆ ನೀವೇ ಶಾಕ್ ಆಗಿಬಿಡ್ತೀರಾ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ನಾನಿಲ್ಲಿ ಶುಂಠಿನ ತೊಗೊಂಡಿದ್ದೀನಿ. ಶುಂಠಿನ ತೊಗೊಂಡು ಅದ್ರ ಮೇಲೆ ಸಿಪ್ಪೆ ಇರುತ್ತಲ್ವ, ಅದನ್ನೆಲ್ಲ ಕ್ಲೀನಾಗಿ ಈ ಥರ ಚಾಕುವಿಂದ ತೆಗಿತಾ ಇದ್ದೀನಿ. ಶುಂಠಿನಲ್ಲಿ ಹೇರಳವಾದ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳಿರುತ್ತೆ. ಇದು ಆರೋಗ್ಯವನ್ನು ವೃದ್ಧಿಸೋದಕ್ಕೆ ತುಂಬಾ ಸಹಾಯಕಾರಿ. ಶುಂಠಿನ ತೊಗೊಂಡು ಅದ್ರ ಮೇಲಿರುವಂಥ ಸಿಪ್ಪೆನೆಲ್ಲ ಕ್ಲೀನಾಗಿ ತೆಗ್ದಿದ್ದೀನಿ. ಮೊದಲು ಶುಂಠಿನ ತೊಳ್ಕೊಬೇಕಾಗುತ್ತೆ, ನಂತರ ಸಿಪ್ಪೆನೆಲ್ಲ ತೆಗೆದ ನಂತರ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ಇದನ್ನು ಕಟ್ ಮಾಡಿದ್ಮೇಲೆ ಈ ಪಾತ್ರೆನಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಾವು ಈ ಪಾತ್ರೆನ ಸೊಪ್ಪು ಮತ್ತು ಬೇಳೆ ಇದನ್ನೆಲ್ಲ ಬಸಿಯೋದಕ್ಕೆ, ಶೋಧಿಸೋದಕ್ಕೆ ಅಂತೇಳಿ ಬಳಸ್ತೀವಿ. ಜಾಲರಿ ಪಾತ್ರೆ ಬರುತ್ತಲ್ಲ, ಈ ಜಾಲರಿ ಪಾತ್ರೆನಲ್ಲಿ ಈ ರೀತಿ ಶುಂಠಿನೆಲ್ಲ ಇಟ್ಕೋಬೇಕಾಗತ್ತೆ. ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಡೈರೆಕ್ಟಾಗಿ ಈ ಪಾತ್ರೆನ ಇಡೋದಲ್ಲ, ಸ್ಟವ್ ಮೇಲೆ ಪಾತ್ರೆನಲ್ಲಿ ಈ ರೀತಿ ನೀರನ್ನು ಹಾಕಿ ಇಡಬೇಕಾಗತ್ತೆ. ಈ ಪಾತ್ರೆ ಮೇಲೆ ಈ ಒಂದು ಬಸಿಯುವಂಥ ಪಾತ್ರೆ, ಅದರಲ್ಲಿ ಶುಂಠಿನ ಹಾಕಿ ಈ ಪಾತ್ರೆನ ಇಟ್ಟು ಪ್ಲೇಟನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ನಲ್ಲಿ 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಒಂದು ಚಾಕುನ ತೊಗೊಂಡು ಚುಚ್ಚಿದ್ರೆ ಈ ರೀತಿ ಸಾಫ್ಟಾಗಿ ಒಳಗಡೆ ಹೋಗುತ್ತೆ. ಶುಂಠಿ ತುಂಬ ಚೆನ್ನಾಗಿ ಬೆಂದಿದೆ. ನಂತರ ಇದ್ರ ಜೊತೆಗೆ ಚಕ್ಕೆ, ಒಂದು 4 ಲವಂಗ, ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ, 1/4 ಸ್ಪೂನ್ ಆಗೋಷ್ಟು ಕಪ್ಪು ಕಾಳಿನ ಮೆಣಸು, ಬ್ಲ್ಯಾಕ್ ಪೆಪ್ಪರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದರ ಜೊತೆಗೆ ಇದೆಲ್ಲ ತುಂಬಾ ಸ್ಪೈಸಿಯಾಗಿರುತ್ತೆ, ಹಾಗಾಗಿ ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲದ ಪುಡಿಯನ್ನು 1ರಿಂದ 1.5 ಸ್ಪೂನ್ ಆಗೋಷ್ಟು ಹಾಕೋಬಹುದು. ನಂತರ ಇದನ್ನು ಕ್ಲೀನಾಗಿ ನಾನು ರುಬ್ಕೊಂಡಿದ್ದೀನಿ. ಯಾವ ಥರ ನುಣ್ಣಕ್ಕೆ ಇದನ್ನು ರುಬ್ಕೊಂಡಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಒಂದು ಚಿಕ್ಕ ಬಾಣಲೆಯನ್ನು ತಗೊಂಡು ಅದಕ್ಕೆ ಈ ರುಬ್ಕೊಂಡಿರೋಂಥ ಪೇಸ್ಟನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವನ್ನು ಹಚ್ಕೋಬೇಕಾಗತ್ತೆ. ಸ್ಟವ್ ಮೇಲೆ ಈ ಪಾತ್ರೆನ ಇಟ್ಟು ಬಿಸಿ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಬಿಸಿ ಆಗ್ತಾ ಇದೆ. ಇದರಲ್ಲಿ ಬೆಲ್ಲ ಬಳಸಿರೋದ್ರಿಂದ ಇದು ಗಟ್ಟಿ ಆಗ್ತಾ ಬರುತ್ತೆ ಬಿಸಿ ಆಗ್ತಾ ಆಗ್ತಾ. ಇದರಲ್ಲಿ ನಾವು ಬಳಸಿರೋಂಥ ಜೀರಿಗೆ, ಅದ್ರ ಜೊತೆಗೆ ಮೆಣಸು, ಚಕ್ಕೆ, ಲವಂಗ ಮತ್ತು ಶುಂಠಿ ಎಲ್ಲ ಕೂಡ ಆರೋಗ್ಯಕ್ಕೆ ಉತ್ತಮವಾಗಿರುವಂಥ ಪದಾರ್ಥಗಳನ್ನೇ, ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನೇ ಬಳಸಿದ್ದೀವಿ. ಜಂತು ಹುಳುವಿನ ಸಮಸ್ಯೆ ಇರುತ್ತೆ ನೋಡ್ರಿ ಕೆಲವರಿಗೆ, ಮಕ್ಕಳಲ್ಲೂ ಕೂಡ ಈ ಜಂತು ಹುಳುವಿನ ಸಮಸ್ಯೆ ಪದೇ ಪದೇ ಆಗ್ತಾ ಇರುತ್ತೆ. ಅಂಥವರಿಗೆ ಇದನ್ನು ತಯಾರಿಸ್ಕೊಂಡು ಚುರಿ ಚುರು ಈ ಕೈ ಬೆರಳಲ್ಲಿ ಹೀಗೆ ತೆಗೆದ್ರೆ ಚುರಿ ಚುರು ಬರುತ್ತಲ್ಲ, ಅಷ್ಟೇ ಅಷ್ಟು ಕ್ವಾಂಟಿಟಿನಲ್ಲಿ ಪ್ರತಿದಿನ ಮಕ್ಕಳಿಗೆ ಕೊಡ್ತಾ ಬರೋದ್ರಿಂದ ಜಂತು ಹುಳುವಿನ ಸಮಸ್ಯೆ ನಾಶ ಆಗಿಬಿಡುತ್ತೆ ಮತ್ತು ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ. ಶುಂಠಿನ ಬಳಸಿರೋದ್ರಿಂದ, ಎಲ್ಲ ಆರೋಗ್ಯಕರವಾದ ಪದಾರ್ಥಗಳನ್ನ ಬಳಸಿರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಇದು ಹೆಚ್ಚಿಸುತ್ತೆ. ಇದನ್ನು ಬಿಸಿ ಮಾಡ್ಕೊಳ್ತಾ ಬರಬೇಕು. ಇದು ಗಟ್ಟಿ ಆಗ್ತಾ ಬರುತ್ತೆ. ಒಂದು 5 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಫುಲ್ಲು ಗಟ್ಟಿ ಆಗ್ತಾ ಬರುತ್ತಲ್ಲ, ಆವಾಗ ಸ್ಟವನ್ನು ಆಫ್ ಮಾಡಿ ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಳಾಗೋದಿಲ್ಲ, ಒಂದು ವಾರದವರೆಗೂ ಇದು ಚೆನ್ನಾಗಿರುತ್ತೆ. ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಒಂಚೂರು ನೀರಿನ ಅಂಶ ಏನು, ನಾವು ನೀರನ್ನು ಏನೂ ಹಾಕಿಲ್ಲ, ಸೊ ಸ್ಟೀಮಲ್ಲಿ ಬೇಯಿಸಿದ್ದೀವಿ. ಬೆಲ್ಲವನ್ನು ಸೇರಿಸಿದ ಮೇಲೆ ಇದನ್ನು ಬಿಸಿ ಮಾಡೋದ್ರಿಂದ ಇದು ಗಟ್ಟಿ ಆಗ್ತಾ ಕೂಡ ಬರುತ್ತೆ. ನೋಡಿ, ಇಷ್ಟೇ ಇಷ್ಟು ಕಾಲು ಸ್ಪೂನ್ ಆಗೋಷ್ಟು ಇದನ್ನು ಪ್ರತಿನಿತ್ಯ ಸೇವಿಸ್ತಾ ಬರೋದ್ರಿಂದ ಕೆಲವರಿಗೆ ತುಂಬ ಶೀತ ಆಗ್ತಾ ಇರುತ್ತೆ, ಅಲರ್ಜಿ ಆಗ್ತಾ ಇರುತ್ತೆ, ಮೂಗು ಕಟ್ತಾ ಇರುತ್ತೆ, ಶೀತ ಸಂಬಂಧಿತ ತೊಂದರೆಗಳಿದೆ ಅನ್ನೋರು ಕಾಲು ಸ್ಪೂನ್ ಇದನ್ನು ಸೇವಿಸ್ತಾ ಬನ್ನಿ. ನೀವು ಆಸ್ಪತ್ರೆಗೆ ಹೋಗೋದು ತಪ್ಪತ್ತೆ. ಅದಷ್ಟೇ ಅಲ್ಲ, ಮಾತ್ರೆ ತಗೊಳ್ಳೋ ಅಗತ್ಯ ಕೂಡ ಇರಲ್ಲ. ಯಾಕೆ ಅಂದರೆ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಇದನ್ನು ಪ್ರತಿನಿತ್ಯ ಸೇವಿಸ್ತಾ ಬರೋದ್ರಿಂದ ನೋಡ್ತೀರಿ, ಅಷ್ಟು ಚೆನ್ನಾಗಿ ಇದು ರಿಸಲ್ಟನ್ನು ಕೊಡುತ್ತೆ. ಮುಂದಿನ ಟಿಪ್ಪನ್ನು ಹಾಗಿದ್ರೆ ನೋಡೋಣ ಬನ್ನಿ. ಕೆಲವರಿಗೆ ಈ ರೀತಿ ಪಾದ ತುಂಬಾ ಒಡೆದಿರುತ್ತೆ. ಈ ರೀತಿ ಪಾದ ಒಡೆಯೋದಕ್ಕೆ ಕಾರಣ ಒಂದು, ದೇಹ ತುಂಬಾ ಹೀಟಾಗಿರುತ್ತೆ, ಓವರ್ ಹೀಟಿಂದಾಗುತ್ತೆ. ಇನ್ನೊಂದು, ನೀರಿನಲ್ಲಿ ತುಂಬ ಕೆಲಸ ಮಾಡೋದ್ರಿಂದ ಕೂಡ ಪಾದ ಈ ರೀತಿ ಒಡ್ಕೊಳ್ಳುತ್ತೆ. ಈ ಥರ ಒಡ್ಕೊಂಡಿದ್ರೆ ಅದಕ್ಕೊಂದೊಳ್ಳೆ ಮನೆಮದ್ದು ಹೇಳಿ ಅಂತ ಕೇಳಿದ್ರಿ. ನಾನು ಟ್ರೈ ಮಾಡಿರೋಂಥ ರೆಮಿಡಿ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಸ್ಟವನ್ನು ಹಚ್ಕೋಬೇಕಾಗತ್ತೆ. ನಾನೀಗಾಗಲೇ ಶುಂಠಿ ಮತ್ತು ಕ್ಯಾರೆಟ್ ತುರಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ ಸಿಪ್ಪೆ ತೆಗೆದು ತುರ್ಕೊಂಡಿದ್ದೀನಿ, ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ. ಇವಾಗ ಸ್ಟವನ್ನು ಹಚ್ಚಿ ಹರಳೆಣ್ಣೆನ ಬಳಸೋದ್ರಿಂದ ಪಾದಕ್ಕೆ ಇದು ನಮ್ಮ ದೇಹವನ್ನು ತಂಪು ಮಾಡುತ್ತೆ. ಹರಳೆಣ್ಣೆನ ಇವಾಗ ಕಾಯೋದಕ್ಕೆ ಅಂತೇಳಿ ಇಟ್ಟು ಅದಕ್ಕೆ ನಾನು ತುರ್ಕೊಂಡಿರುವಂಥ ಶುಂಠಿ, 4 ಲವಂಗ, 2 ಕರ್ಪೂರವನ್ನು ತೊಗೊಂಡು ಪುಡಿ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಈಗ ಕ್ಯಾರೆಟ್ ತುರಿಯನ್ನು ಕೂಡ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಲವಂಗ ಮತ್ತು ಕರ್ಪೂರ ಅನ್ನೋದು ನೋವನ್ನು ಕಡಿಮೆ ಮಾಡೋದಕ್ಕೆ, ಕೆಲವರಿಗೆ ತುಂಬಾ ಪಾದಗಳೆಲ್ಲ ನೋವಿರುತ್ತೆ, ತುಂಬ ಒಂದು ರಿಲೀಫನ್ನು ಕೊಡುತ್ತೆ ಅಂತ ಹೇಳ್ಬೋದು. ಅದರ ಜೊತೆಗೆ ನಾವಿಲ್ಲಿ ಬಳಸಿರೋಂಥದ್ದು ಕ್ಯಾರೆಟ್. ಕ್ಯಾರೆಟನ್ನು ಬಳಸೋದ್ರಿಂದ ಪಾದಗಳು ತುಂಬಾ ಕೋಮಲವಾಗುತ್ತೆ, ಕಾಂತಿಯುತವಾಗಿರುತ್ತೆ. ತುಂಬ ಒಂದು ರೀತಿ ಒಡ್ಕೊಂಡಿದೆ, ತುಂಬ ಒಂಥರ ಕಾಣಿಸ್ತಾ ಇದೆ ಅಂತ ಅನ್ನೋರು ಏನೇನೋ ಕಾಸ್ಟ್ಲಿ ಕ್ರೀಮೆಲ್ಲ ಖರೀದಿ ಮಾಡ್ತಾರೆ, ಆಸ್ಪತ್ರೆಗಳಿಗೆ ತೋರಿಸ್ಕೊಳ್ತಾರೆ, ಆದರೂ ಕೂಡ ಕಡಿಮೆ ಆಗೋದಿಲ್ಲ. ಆ ಥರ ಆಗ್ತಿದೆ ಅಂದರೆ ನೀವು ಇದನ್ನು ಜಸ್ಟ್ ಟ್ರೈ ಮಾಡಿ ನೋಡಿ, ರಿಸಲ್ಟನ್ನು ನೀವೇ ಕಮೆಂಟ್ ಮೂಲಕ ಬರೆದು ತಿಳಿಸ್ತೀರಾ. ಆ ರೀತಿ ಜಾದು ಅನ್ನೋ ಥರ ಇದು ಕೆಲಸನ ಮಾಡುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ನೊರೆ ನೊರೆ ಥರ ಬರ್ತಾ ಇದೆ ಅಂತ ಅನ್ಬೇಕಾದ್ರೆ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ನಂತರ ಒಂದು ಬಟ್ಟೆನ, ತೆಳುವಾಗಿರುವಂಥ ಶುಭ್ರವಾಗಿರೋ ಕಾಟನ್ ಬಟ್ಟೆನ ಹಾಕಿ ಶೋಧಿಸಿ ನೋಡಿ, ಈ ಎಣ್ಣೆಯನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ನೀವು ಈ ಎಣ್ಣೆಯನ್ನು ಬಳಸ್ತೀರಾ ಅಂದರೆ ಬಿಸಿ ಮಾಡಿ ಬೆಚ್ಚ ಬೆಚ್ಚಗೆ ಬಳಸಿ. ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ಒಂದು ಟಿಪ್ಪನ್ನು ನೀವು ಟ್ರೈ ಮಾಡಬೇಕಾಗತ್ತೆ. ಎಲ್ಲಿ ಪಾದಗಳು ಒಡ್ಕೊಂಡಿರುತ್ತೆ ನೋಡಿ, ಆ ಜಾಗದಲ್ಲಿ ಯಾವ ರೀತಿ ಇದನ್ನು ಬಳಸೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆಗಲೇ ಶೋಧಿಸ್ಕೊಂಡ್ನಲ್ವ, ಆ ಬಟ್ಟೆ ಒಳಗಡೆ ಕ್ಯಾರೆಟ್ ತುರಿ ಮತ್ತು ಲವಂಗ ಮತ್ತು ಅದ್ರ ಜೊತೆಗೆ ಮುಖ್ಯವಾಗಿ ಶುಂಠಿ, ಇದರ ಅಂಶ ಎಲ್ಲ ಕೂಡ ಇದರಲ್ಲಿ ಇದೆ. ಆ ಬಟ್ಟೆಯನ್ನು ತಗೊಂಡು ಈ ರೀತಿ ಪಾದದ ಹತ್ರ ಕ್ಲೀನಾಗಿ ಮಸಾಜ್ ಮಾಡಬೇಕಾಗುತ್ತೆ. ಆ ಬಟ್ಟೆನಲ್ಲಿ ಇನ್ನು ಕ್ಯಾರೆಟು ಮತ್ತು ಶುಂಠಿ, ಲವಂಗ, ಕರ್ಪೂರ ಇದರ ಅಂಶ ಎಲ್ಲ ಇರುತ್ತಲ್ವ, ಆ ಬಟ್ಟೆಯನ್ನು ಈ ರೀತಿ ಪಾದದ ಕೆಳಭಾಗದಲ್ಲಿ ಮೊದಲು ಪಾದದ ಹತ್ರ ಎಲ್ಲೆಲ್ಲೂ ಒಡೆದಿದೆ ನೋಡಿ, ಅಲ್ಲೆಲ್ಲ ಕ್ಲೀನಾಗಿ ಮಸಾಜ್ ಮಾಡ್ಕೊಂಬಿಡಿ. ನಂತರ ಆ ಬಟ್ಟೆಯನ್ನು ಈ ರೀತಿ ಇಟ್ಬಿಟ್ಟು ಕ್ಲೀನಾಗಿ ಒಂದು ಕವರನ್ನು ಇಟ್ಬಿಟ್ಟು, ಯಾಕಂದರೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಈ ಒಂದು ಟಿಪ್ಪನ್ನು ಟ್ರೈ ಮಾಡಬೇಕಾಗುತ್ತೆ. ಈ ಬಟ್ಟೆಯನ್ನು ಕಟ್ಟಿ ಹಾಗೆ ಮಲಗಿದ್ರೆ ಹಾಸಿಗೆ ಮೇಲೆಲ್ಲ ಎಣ್ಣೆ ಆಗುತ್ತೆ, ಬಟ್ಟೆಗಳಿಗಾಗುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ರೀತಿ ಕವರನ್ನು ಇಟ್ಬಿಟ್ಟು ಕ್ಲೀನಾಗಿ ಈ ವಿಧಾನದಲ್ಲಿ ಸಾಕ್ಸನ್ನು ಹಾಕ್ಕೊಂಬಿಡಿ. ಸಾಕ್ಸನ್ನು ಹಾಕೋದ್ರಿಂದ ಇಲ್ಲಿ ಕವರನ್ನು ಕೂಡ ಇಟ್ಟಿರ್ತೀರ, ಸಾಕ್ಸ್ ಕೂಡ ಏನು ಗಲೀಜಾಗಲ್ಲ, ಮತ್ತು ಕವರ್ ಕೂಡ ಆ ಕಡೆ ಈ ಕಡೆ ಅಲ್ಲಾಡಲ್ಲ, ಕ್ಲೀನಾಗಿ ಇರುತ್ತೆ. ಬೆಳಗ್ಗೆ ಎದ್ದು ಇದನ್ನು ನೀವು ತೆಗೆದು ನೋಡಿ, ಆಲ್ಮೋಸ್ಟ್ ಆಲ್ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ದಿನದಿಂದ ದಿನಕ್ಕೆ ಈ ಪಾದ ಒಡೆದಿರೋದು ಮಾಯನೇ ಆಗ್ಬಿಡುತ್ತೆ. ಜಾದು ಅನ್ನೋ ಥರ ಈ ಟಿಪ್ ವರ್ಕ್ ಆಗುತ್ತೆ. ಎಷ್ಟೋ ಜನ ತುಂಬ ವರ್ಷಗಳಿಂದ ಏನೇನೋ ಕ್ರೀಮನ್ನು ಹಚ್ಚಿ ಸಾಕಪ್ಪ ನನ್ನ ಪಾದಗಳು ಇನ್ನು ಸರಿ ಹೋಗಲ್ಲ ಅಂತ ಅಂದ್ಕೊಂಡಿರೋರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಕಮೆಂಟ್ ಮಾಡ್ತೀರಾ. ಒಂದು ದಿನ ನೀವು ಈ ರೀತಿ ಪ್ಯಾಕನ್ನು ಇಟ್ಟು ಬಟ್ಟೆಯನ್ನು ಇಟ್ಟು ಕಟ್ಟಿದ್ರೆ, ಮತ್ತೊಂದು ದಿನ ಪ್ರತಿದಿನ ನೀವು ಈ ಟಿಪ್ಪನ್ನು ಟ್ರೈ ಮಾಡಿ ಈ ರೀತಿ ಎಣ್ಣೆಯನ್ನು ಬಿಸಿ ಮಾಡಿ ಹಚ್ಚಿ ಮಸಾಜ್ ಮಾಡಿ ಕವರನ್ನು ಇಟ್ಟು ಸಾಕ್ಸನ್ನು ಹಾಕ್ಕೊಂಡು ಮಲಗಿ ನೋಡಿ. ಎಷ್ಟೇ ಪಾದಗಳು ಒಡೆದಿದ್ರೂ ಕೂಡ ನೀವು ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಆಗ್ಬಿಡುತ್ತೆ. ನಿಮ್ಮ ಪಾದಗಳು ಮೊದಲಿನಂತೆ ಕೋಮಲವಾಗಿ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಟಿಪ್ ರಿಸಲ್ಟನ್ನು ಕೊಡುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು.